JCI Uppinangady charitable trust ಹಾಗೂ JC ಹಾಗೂ ಆತ್ಮಶಕ್ತಿ ವಿದ್ಯುತ್ ಸಹಕಾರಿ ಸಂಘ, ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆ, ಕರ್ನಾಟಕ ಪಶು ವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಿಗಳ ವಿದ್ಯಾಲಯ ಬೀದರ್ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ನವೋದಯ ಸ್ವಸಹಾಯ ಗುಂಪುಗಳು, ಒಡಿಯೂರು ಶ್ರೀ ಗ್ರಾಮ ವಿಕಾಸ ಯೋಜನೆ ಇದರ ಒಟ್ಟುಗೂಡುವಿಕೆಯಲ್ಲಿ ಜನರ ಒಂದು ವ್ಯವಸ್ಥೆಗೆ ಮಾಡಿರುವಂಥ ಎಲ್ಲ ಪ್ರಶಾಂತ್ ರೈ ಮತ್ತು ಎಲ್ಲ ಬಳಗದವರಿಗೆ ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಹಲಸು ಹಬ್ಬದ ವೈವಿಧ್ಯತೆ ಏನು ಇದೆ, ಅದರಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನುವನ್ನು ನಮ್ಮ ಗೌರವಾನ್ವಿತ ಕಾಂತರಾಜ್ ಅವರು ತಮಗೆ ಈಗ ಹೇಳಲಿಕ್ಕಿದ್ದಾರೆ. ನನಗೆ ಕೊಟ್ಟಿರುವಂಥ ವಿಚಾರ ಏನೆಂದರೆ, ಸುಸ್ಥಿರ ಕೃಷಿ ಪದ್ಧತಿ ಹಾಗೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ತೆಗೆಯುವುದು ಹೇಗೆ ಅಂತೇಳಿ. ಅಂದರೆ ಈ ಎಲ್ಲ ಕಾರ್ಯಕ್ರಮವನ್ನು ಸಾವಯವ ಕೃಷಿಯನ್ನು ಹೆಚ್ಚಾಗಿ ಮಾಡುವಂಥದ್ದು ಬಳಕೆದಾರ ವೇದಿಕೆ ಮಂಗಳೂರು, ಬೆಂಗಳೂರು ದೊಡ್ಡ ದೊಡ್ಡ ಪೇಟೆಯಲ್ಲಿ ಮಾಡ್ತಾರೆ. ಆದರೆ ನನ್ನ ಒಂದು ವಿಜ್ಞಾಪನೆ ಏನು ಹೇಳಿದರೆ, ಪೇಟೆಯಲ್ಲಿ ಯಾರು ಮಾಡ್ತಾರ ಅವರು ತಿನ್ನುವವರು ಮಾತ್ರ. ಆದರೆ ಇದನ್ನು ಈ ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿದರೆ ಆ ಕೃಷಿಕರ ಒಂದು ಬದುಕು ಹಸನಾಗಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ನಮ್ಮ ಗೌರವಂತ ಮಿತ್ರರು ಹೇಳಿದ್ದು ಕೃಷಿಕರ ಬದುಕು ತುಂಬ ಕಷ್ಟದಲ್ಲಿ ಇದೆ ಅಂತೇಳಿ. ಹೌದು, ಆದರೆ ನಾನು ಹೇಳುವಂಥದ್ದು ಕೃಷಿಕರ ಬದುಕು ಕೃಷಿ ಕಷ್ಟದಲ್ಲಿರುವುದು ಯಾವಾಗ ಹೇಳಿದರೆ ಅವರು ಕೃಷಿಕರಾಗಿದ್ದಾಗ ಮಾತ್ರ. ಆದರೆ ನಾನು ಹೇಳುವಂಥದ್ದು ಆ ಕೃಷಿಕರ ಉದ್ದಿಮೆಯಾಗಿ ಮಾರ್ಪಟ್ಟಾದಾಗ, ಅಂದರೆ ಒಂದು ಕೃಷಿಕರು ಕೃಷಿ ಉದ್ದಿಮೆಯಾಗಿ ಬೆಳೆದಾಗ ಅವರ ಏನು ಒಂದು ಕನಸಿದೆ ಅದು ಹಸನಾಗಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ನಾನು ಹೇಳುವಂಥದ್ದು, ನಾವು ಒಂದು 30 ವರ್ಷದ ಹಿಂದೆ ಹೋದರೆ ನಮಗೆ ಇದರಿಂದ ಈ ಕೃಷಿಕರಿಂದ ಇಡೀ ದೇಶ ನಿಂತಿದೆ.
ದೇಶದ ಏನು GDP ಇದೆ ಈ ಕೃಷಿಕರಲ್ಲಿ ಅಥವಾ ಸಹಕಾರಿಯಲ್ಲಿ ಜಾಸ್ತಿ ಇದೆ. ಆದ ಕಾರಣ ನಾನು ಹೇಳುವಂಥದ್ದು, ಈ 30 ವರ್ಷದ ಹಿಂದೆ ಹೋದರೆ ನಮಗೆ ಎಲ್ಲ ಕಡೆ ನೀರು ತುಂಬ ಕಡೆ ಇತ್ತು. ತೋಡಿನಲ್ಲಿರ್ಬೋದು, ಕೆರೆಯಲ್ಲಿರ್ಬೋದು, ಗದ್ದೆಯಲ್ಲಿರ್ಬೋದು, ಬೇರೆ ಬೇರೆ ಕಡೆ ನೀರಿತ್ತು. ಕ್ರಮೇಣ ಒಂದು 15 ವರ್ಷದ ಹಿಂದೆ ಹೋದರೆ ನಾವು ಕೊಳವೆ ಬಾವಿ ಅಂದರೆ ಏನು ಈ ಬೋರನ್ನು ತೆಗಿಲಿಕ್ಕೆ ಹೋಗಿದ್ದೇವ, ಬೋರ್ ತೆಗೆಯುವಾಗ 150-200 ಫೀಟಲ್ಲಿ ನಮಗೆ ನೀರು ಸಿಗ್ತಿತ್ತು. ಆದರೆ ಈಗಿನ ಒಂದು ವ್ಯವಸ್ಥೆಯಲ್ಲಿ ನೀರು ಇಲ್ಲ, ಇದ್ದರೂ 500, 600, 700, 800 ಕಿಲೋ ಫೀಟ್ನಲ್ಲಿ ನೀರು ಸಿಗುವಂಥ ಸಂಭವ. ಆದರೆ ಮುಂದೆ ಒಂದು ದಿನ ಹೀಗೆ ಹೋದರೆ ನೀರೇ ಇಲ್ಲದೆ ನಮ್ಮ ಇಡೀ ಒಂದು ದೇಶ ಬರಡಾಗುವಂಥ ವ್ಯವಸ್ಥೆ ಹತ್ತಿರದಲ್ಲೇ ಬರ್ತದೆ. ಇದಕ್ಕೆ ಯಾರು ಮೂಲ ಕಾರಣ ಅಂತ ಹೇಳಿದರೆ ನಾವು ಗೊತ್ತಿಲ್ಲದೆಯೋ ಇದಕ್ಕೆ ರೈತರಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಕಾಲದಲ್ಲಿ ನಮಗೆ ಈಗ ಮನುಷ್ಯನಿಗೆ ಹೇಗೆ ವಾತ ಪಿತ್ತ ಕಫದಲ್ಲಿ ರೋಗಗಳು ಬರ್ತದ, ಹಾಗೆ ಭೂಮಿಗೆ ಕೂಡ 3 ಗುಣಗಳಿವೆ. ಒಂದು ಭೌತಿಕ ಗುಣ, ರಾಸಾಯನಿಕ ಗುಣ, ಮತ್ತೊಂದು ಜೈವಿಕ ಗುಣ. ಈ 3 ಗುಣಗಳು ಸರಿಯಾಗಿರಬೇಕಿದ್ರೆ ನಮಗೆ ಬೇಕಾದಂಥದ್ದು ಅಥವಾ ಮಣ್ಣಿಗೆ ಬೇಕಾದಂಥದ್ದು 95% ಘನ ಪೋಷಕಾಂಶ, 5% ಲಘು ಪೋಷಕಾಂಶ. ಅಂದರೆ ಈ ಘನ ಪೋಷಕಾಂಶ ಅಂತ ಹೇಳಿದ್ರೆ NPK, ಏನು ನಾವು ಸಾರಜನಕ, ರಂಜಕ, ಪೊಟ್ಯಾಷಿಯಂ ಹೇಳ್ತೇವ, ಅದು ಭೂಮಿಯಲ್ಲಿ 95% ಇದ್ದರೆ ಅದು ಬಹಳ ಉತ್ತಮವಾದ ವ್ಯವಸ್ಥೆ ಅಂತ ಹೇಳ್ತೇವೆ. ಅದರೊಟ್ಟಿಗೆ 5% ಲಘು ಪೋಷಕಾಂಶ ಅಂತ ಹೇಳಿದ್ರೆ ಇನ್ನಿತರ ತಾಮ್ರ ಅಥವಾ ಜಿಂಕ್, ಐರನ್, ಬೋರಾನ್, ಅದು ಮ್ಯಾಗ್ನೀಷಿಯಂ ಅಂಥದ್ದು ಸೇರಿದರೆ 5% ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಇದನ್ನು ಈಗ ರಾಸಾಯನಿಕವಾಗಿ ಬಳಕೆ ಮಾಡುವುದರಿಂದ ನಮಗೆ ಏನಾಗಿದೆ ಹೇಳಿದರೆ ನಮ್ಮ ಈ ಒಂದು ವ್ಯವಸ್ಥೆಗಳು ಹಾಳಾಗಿದೆ. ನಿಜವಾಗಿ ನೋಡಿದರೆ ನಮ್ಮ ಪ್ರಕೃತಿಯಲ್ಲಿ ಬೇಕಾದಷ್ಟು NPKಗಳು ಸಿಗ್ತಾ ಉಂಟು. ಒಂದು ನಿಟ್ಟಿನಲ್ಲಿ ಈಗ ನಾವು ನೋಡ್ತಿದ್ರೆ ನಾವು ಈಗ ಗ್ಲಿರ್ಸಿಡಿಯಾ ಅಥವಾ ಗೊಬ್ಬರದ ಗಿಡ ಅಂತ ಹೇಳ್ತೇವೆ, ಅದರಲ್ಲಿ ಬೇಕಾದಷ್ಟು NPKಗಳಿವೆ. ನಮಗೆ ಗೊತ್ತಿಲ್ಲ. ಇದು 1960ರಲ್ಲಿ ನಮಗೆ ಏನು ಗ್ರೀನ್ ಎವಲ್ಯೂಷನ್ ಅಥವಾ ಫುಡ್ ಡಿಸ್ ಬಂತು, ಆವಾಗ ತಾತ್ಕಾಲಿಕವಾಗಿ ಮಾಡಿದಂಥ ಈ ಒಂದು ವ್ಯವಸ್ಥೆಯನ್ನು ನಾವು ಕಂಟಿನ್ಯೂ ಮಾಡಿದ್ದೇವೆ. ಮಾಡಿದ ಕಾರಣ ನಮ್ಮಲ್ಲಿ ಜೈವಿಕ ಗುಣದ ಕೊರತೆ ಜಾಸ್ತಿ ಆಯಿತು. ಜೈವಿಕ ಗುಣದ ಕೊರತೆ ಜಾಸ್ತಿ ಆದ ಕಾರಣ ನಮ್ಮಲ್ಲಿ ರೋಗಗಳು ಯಥೇಚ್ಛವಾಗಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆದ ಕಾರಣ ಹಳದಿ ರೋಗ ಇರ್ಬೋದು, ಅಲ್ಲ ಎಲಚುಕ್ಕಿ ರೋಗ ಇರ್ಬೋದು, ಅಥವಾ ಎಡಮುಂಡಿ ರೋಗ ಇರ್ಬೋದು, ತುಂಬ ರೋಗಗಳು ಬಂತು. ಇದಕ್ಕೆ ಏನು ಕಾರಣ ಅಂತ ಹೇಳಿದರೆ, ಒಂದು, ನಾವು ಒಂದು ಪ್ರದೇಶದಲ್ಲಿ ಒಂದೇ ವ್ಯವಸ್ಥೆಯನ್ನು ಮಾಡುದು. ಅಂದರೆ ಅಡಿಕೆ ನೆಟ್ಟವರು ಬರೀ ಅಡಿಕೆ ಮಾತ್ರ ನೆಡುವಂಥದ್ದು, ಬಾಳೆ ನೆಟ್ಟವರು ಬಾಳೆ ಮಾತ್ರ ನೆಡುವಂಥದ್ದು, ಇನ್ನಿತರ ಅಥವಾ ತೆಂಗು ನೆಟ್ಟವರು ತೆಂಗು ಮಾತ್ರ ನೆಡುವಂಥದ್ದು. ಈ ವ್ಯವಸ್ಥೆಯಿಂದ ಕೂಡ ನಮಗೆ ತುಂಬ ಅಂದರೆ ರೋಗಗಳು ಬರಲಿಕ್ಕೆ ಆಯಿತು, ಸಾಧ್ಯ ಆಯಿತು. ಯಾಕೆ ಹೇಳಿದರೆ ಒಂದು ಸಮಗ್ರ ಸುಸ್ಥಿರ ಕೃಷಿ ಪದ್ಧತಿ ಆಗಬೇಕಿದ್ರೆ ಒಂದು ತೋಟದಲ್ಲಿ ಎಲ್ಲವೂ ಬೇಕು. ಅದಕ್ಕಾಗಿ ಹಿಂದಿನವರು ನಮಗೆ ಏನು ಹೇಳಿದರೆ, ಒಂದು ಅಡಿಕೆ ಗಿಡ ನೆಡುವಾಗ 9 ಬೈ 9 ನೆಡಬೇಕು ಅಂತ ಹೇಳಿದರು. ಆ 9 9 ಏನು ವಿಜ್ಞಾನ ಏನಂತ ಹೇಳಿದರೆ, ಈಗ ಪ್ರತಿಯೊಂದು ವ್ಯವಸ್ಥೆಯಲ್ಲಿ ಅಷ್ಟೇ ಅಥವಾ ಒಂದು ಬೀಜದಲ್ಲಿ ಅಷ್ಟೇ ಪ್ರಥಮ ಬರುವಂಥದ್ದು ನಮಗೆ ಯಾವುದು ಹೇಳಿದರೆ ಬೇರು, ಆನಂತರ ಒಂದು ಮೊಳಕೆಯಲ್ಲಿ ಬರುವಂಥದ್ದು ಚಿಗುರು. ಈ 9 ಬೈ 9 ಅಡಿಕೆ ನೆಟ್ಟಾಗ ಏನು ಹೇಳ್ತಾ ಹೇಳಿದ್ರೆ, ಈ ಬೇರು, ಅಡಿಕೆಯ ಬೇರು ಎಷ್ಟು ಉದ್ದ ಹೋಗ್ತದೆ ಅಂತ ಹೇಳಿದರೆ, ಈ ಅಡಿಕೆಯ ಸೋಗೆ ಅಥವಾ ಹಾಲೆ ಎಷ್ಟಿದೆಯಾ ಅಷ್ಟು ದೂರ ಹೋಗ್ತದೆ. ಈಗ ಒಂದು ಅಡಿಕೆಯ ಮರದ ಒಂದು ಸೋಗೆ 4.5 ಫೀಟ್ ಉದ್ದ ಇದೆ. ಹಾಗೆ ಆ 4.5 ಫೀಟ್ ಉದ್ದದವರೆಗೂ ಆ ಬೇರು ಹೋಗ್ತದೆ. ಆದ ಕಾರಣ ಪ್ರಥಮವಾಗಿ ಹೋಗುವಂಥದ್ದು ಬೇರು, ಅದನ್ನು ಅವಲಂಬಿಸಿ ನಮಗೆ ಸೋಗೆ ಹೋಗ್ತದೆ. ಹಾಗೆ ಅದು ನೋಡಿದರೆ ನಮಗೆ ಒಂದು ಆಲದ ಮರದ ಬೇರು ಎಷ್ಟು ಉದ್ದ ಹೋಗ್ತದೆ, ಅದರ ಕೊಂಬೆಗಳು ಎಷ್ಟು ಉದ್ದ ಹೋಗ್ತದೆ ಅಷ್ಟು ಉದ್ದ ಹೋಗ್ತದೆ. ಅದಕ್ಕೋಸ್ಕರ ಹಿಂದಿನವರು ವೈಜ್ಞಾನಿಕವಾಗಿ ಹೇಳಿದ್ದು, ಒಂದು ತೆಂಗಿನ ಮರದ್ದು ಒಂದಕ್ಕೊಂದು ಮಿನಿಮಮ್ 25 ಅಡಿ ಬೇಕು, ತೆಂಗಿನ ಮರಕ್ಕೆ ಅಡಿಕೆ ಮರಕ್ಕೆ 9 ಬೇಕು ಅಂತೇಳಿ. ಅಂದರೆ 4.5 ಫೀಟು ನಮ್ಮ ಈ ಮರ 4.5 ಫೀಟ ಅದು ಬಂದಾಗ ಅದು ಸರಿಯಾಗ್ತದೆ. ಯಾವತ್ತೂ ಕೂಡ ಅಷ್ಟೇ ಸ್ವಜಾತಿಯ ಬೇರುಗಳು ಒಂದು ಪೈಪೋಟಿ ಮಾಡ್ತವೆ ಅಲ್ಲದೆ ವಿಜಾತಿಯ ಬೇರುಗಳು ಪೈಪೋಟಿ ಮಾಡುವುದಿಲ್ಲ. ಅದಕ್ಕೋಸ್ಕರ ನಾವು 9 ಬೈ 9 ನಾವೊಂದು ಅಡಿಕೆ ಮರ ಹಾಕಿದರೆ ಅದರ ಮಿಡ್ಲಲ್ಲಿ ಜಾಯಿಕಾಯಿ ಹಾಕ್ಬೋದು, ಕೊಕ್ಕೋ ಹಾಕ್ಬೋದು, ಅಥವಾ ನಾವು ಏನು ಹೇಳ್ತೇವೆ ಬಾಳೆ ಗಿಡ ಹಾಕ್ಬೋದು. ಈಗ ಬಾಳೆ ಗಿಡ ಕೂಡ ಅಷ್ಟೇ, ನಾವು ಒಂದೆಳೆಗೆ ಹಾಕೋದಲ್ಲ, ಒಂದು 10 8 ಅಡಿಕೆ ಮರದ ಮಿಡ್ಲಲ್ಲಿ ಒಂದೊಂದು ಬಾಳೆ ಗಿಡ ಹಾಕಿದರೆ ಅದು ತುಂಬ, ಅದರಲ್ಲಿ ಹೈಯೆಸ್ಟ್ ಪೊಟ್ಯಾಷಿಯಂ ಅಂಶ ಇದೆ. ನಮಗೆ ತಿನ್ನಲಿಕ್ಕೋಸ್ಕರ ನಾವು ಬಾಳೆ ಗಿಡ ಹಾಕುವುದಲ್ಲ, ಆದರೆ ನಮ್ಮ ನಿಜವಾಗಿ ಒಂದು ನೀವು ನೋಡಿದರೆ ಅಡಿಕೆ ಮರದ ಹತ್ತಿರ ಇದ್ದ ಒಂದು ಬಾಳೆ ಗಿಡ ಇದ್ದರೆ ಅದರಲ್ಲಿ 80 ಅಡಿಕೆ 1 kg ಆದರೆ ಬೇರೆ ನಮಗೆ ಅಡಿಕೆ 100 ಅಡಿಕೆ 1 kg ಆಗ್ತದೆ. ಅಂದರೆ ಅಡಿಕೆ ಈ ಬಾಳೆ ಗಿಡದಲ್ಲಿ ಅಷ್ಟು ಪೊಟ್ಯಾಷಿಯಂ ಅಂಶ ಇದೆ. ಆದ ಕಾರಣ ಅದರ ದಂಡನ್ನಾಗಲಿ ಅದರ ಏನು ಕೈ ಅಂತ ಹೇಳಿದ್ರೆ ಅದನ್ನು ಕಡ್ದು ನಾವು ಬುಡಕ್ಕೆ ತಟ್ಟಿಗೆ ಹಾಕಿದರೆ ಹೈಯೆಸ್ಟ್ ಪೊಟ್ಯಾಷಿಯಂ ಅಂಶ ಇದೆ. ಅದೇ ಗ್ಲಿರ್ಸಿಡಿಯಾ ಅಂದರೆ ನಾವು ಹೇಳೋದು ಗೊಬ್ಬರದ ಗಿಡ. ಅದು ನಮ್ಮ ರೈತರಿಗೆ ಏನಂತ ಹೇಳಿದರೆ ಅದೊಂದು ಅಮೃತ ಇದ್ದಾಗೆ, ಅಂದರೆ ಅದರಷ್ಟು ವ್ಯಾಲ್ಯೂಯೇಬಲ್ ಯಾವುದೂ ಇಲ್ಲ. ಯಾಕೆ ಹೇಳಿದರೆ ಒಂದು ಗ್ಲಿರ್ಸಿಡಿಯಾದಲ್ಲಿ ಪೊಟ್ಯಾಶ್ ಇದೆ, NPK ಇದು ಎಲ್ಲವೂ NPK 3 ಕೂಡ ಇದೆ, ಯಥೇಚ್ಛವಾಗಿ ಸಾರಜನಕವನ್ನು ನೀಡ್ತದೆ. ಅದರ ಒಟ್ಟಿಗೆ ನಾವು ಬೇಲಿಗಳಲ್ಲಿ ಜೀವಂತ ಬೇಲಿಯಾಗಿ ಅದನ್ನು ಮಾಡ್ಬೋದು. ಅದರ ಒಟ್ಟಿಗೆ ಸಾಧ್ಯ ಆದರೆ ಅಡಿಕೆ ಮರದ ಮಿಡ್ಲಲ್ಲಿ ಕೂಡ ಒಂದು ಏನು ಗ್ಲಿರ್ಸಿಡಿಯನ್ನು ನೆಟ್ಟರೆ ಅದರಲ್ಲಿ ರೈಸೋಯಿಮಮ್ ಅಂತ ಆ ಗಂಟುಗಳು ಅದರಲ್ಲಿ ಗೊಬ್ಬರದ ಗಿಡದಲ್ಲಿ ಬರ್ತದೆ. ಆದ ಕಾರಣ ಯಾವುದೇ ಆ ಒಂದು ಗೊಬ್ಬರದ ಗಿಡ ನಮಗೆ ಯಾರು ಕೃಷಿಕರಿಗೆ ಪೂರಕವಿನ ಮಾರಕ ಅಲ್ಲ. ಆದ ಕಾರಣ ಅದನ್ನು ಕೂಡ ಯಥೇಚ್ಛವಾಗಿ ಅಳವಡಿಸಿದರೆ ನಮಗೆ ಇಳುವರಿ ಜಾಸ್ತಿ ಆಗ್ತದೆ. ಅದರ ಒಟ್ಟಿಗೆ ನಾನು ಹೇಳುವಂಥದ್ದು ಒಂದು, ಕೆಲವರು ಅಡಿಕೆ ಮರಕ್ಕೆ ಏನು ಮೆಣಸಿನ ಇದು ಕರಿಮೆಣಸು ಹಾಕ್ತಾರೆ. ಅಂದರೆ ಆ ಮೆಣಸಿನ ಇದು ಏನು ಹಾಕ್ತೇವೆ ಅಂದರೆ ಅದನ್ನು ನೆಡ್ತಾರೆ, ಅದು ಉದ್ದ ಹೋಗ್ತದೆ. ನಾನು ಹೇಳುವಂಥದ್ದು ಒಂದು ಮರಕ್ಕೆ ಪ್ರತಿಯೊಂದು ಅಡಿಕೆ ಮರಕ್ಕೂ ನಾವು ಕರಿಮೆಣಸು ಹಾಕ್ಬೋದು. ಹಾಕುವಾಗ ಏನೇ ಮಾಡಬೇಕು ಹೇಳಿದರೆ ಆ ಒಂದು ಮರಕ್ಕೆ 3 ಗಿಡ ಹಾಕಿ ಅದು 1 ಫೀಟ್ ಮೇಲೆ ಬಂದಾಗ ಅದರ ತುದಿಯನ್ನು ಚಿವುಟಬೇಕು. ಅಂದರೆ ಆವಾಗ ಅದು ಕೆಳಗಡೆಯಿಂದ ಬಂಬಲ್ ಹೋಗ್ತದೆ. ಅದರ ಮೇಲೆ ಪುನಃ ಒಂದು ಫೀಟ್ ಬಂದಾಗ ಅದರ ಚಿವುಟಬೇಕು. ಹಾಗೆ ಟೋಟಲ್ ಒಂದು 6ರಿಂದ 8 ಫೀಟ್ನ ಮೇಲೆ ಹೋಗಲಿಕ್ಕೆ ಬಿಡಬಾರ್ದು. ಆ ಬಿಟ್ಟ ಕೂಡಲೇ ಏನಾಗ್ತದೆ ಅಂದರೆ ಈ ಕರಿಮೆಣಸು ಒಳ್ಳೆ ಮೆಣಸು ಹೇಗೆ ಸಾಯ್ತದೆ ಅಂತ ಹೇಳಿದರೆ ಯಥೇಚ್ಛವಾಗಿ ನೀರು ಹಾಕಿದರೆ ಅದು ಸಾಯ್ತದೆ. ಆಮೇಲೆ ಅದರ ಮೇಲೆ ಹತ್ತಿಕೊಂಡು ಅಡಿಕೆ ಸಿಪ್ಪೆ ತೆಗಿಲಿಕ್ಕೆ ಹೋದಾಗ ಸಾಯ್ತದೆ, ಅಥವಾ ರಾಸಾಯನಿಕ ಹಾಕಿದರೂ ಸಾಯ್ತದೆ. ಆ ನಿಟ್ಟಿನಲ್ಲಿ ನಾವು ಸಾವಯವದಲ್ಲಿ ಮಾಡಿದರೆ ಅದು ಆ್ಯಕ್ಚುಲಿ ಏನು ಆಗುವುದಿಲ್ಲ. ನಾವು 8 ಫೀಟಿಗಿಂತ ಮೇಲೆ ಯಾವುದೇ ಒಂದು ಕಾಳುಮೆಣಸು ಅಥವಾ ಒಳ್ಳೆ ಮೆಣಸು ಅಂತ ಹೇಳ್ತೇವೆ, ಅದನ್ನು ಹೋಗಲಿಕ್ಕೆ ಬಿಡಬಾರ್ದು. ಕೇಳ್ತದೆ? ಬಿಡಬಾರ್ದು. ಆ ನಿಟ್ಟಿನಲ್ಲಿ ನಾವು 1 ಎಕರೆಯಲ್ಲಿ ಪ್ರತಿಯೊಬ್ಬರು ಒಂದು 6ರಿಂದ 8 ಲಕ್ಷ ಇಳುವರಿ ತೆಗಿಲಿಕ್ಕೆ ಆಗ್ತದೆ. ಅದರ ಒಟ್ಟಿಗೆ ನಾವು ಜಾಯಿಕಾಯಿ ಅಂತ ಹೇಳ್ತೇವೆ. ಈ ಜಾಯಿಕಾಯಿ ಕೂಡ ಅಷ್ಟೇ, ಸಾಧಾರಣ ಒಂದು 30 ಫೀಟಿಗೆ ಒಂದ ಅಥವಾ ಒಂದು 25 ಫೀಟಿಗೆ ಒಂದೊಂದು ಜಾಯಿಕಾಯಿ ಹಾಕಿದರೆ ಒಂದು 4 ವರ್ಷದಲ್ಲಿ ಜಾಯಿಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರಿಂದ ಅದರ ಏನು ಸೊಪ್ಪು ತರೆಗಳಿದೆ ಅದು ಮಣ್ಣಿಗೆ ಬೀಳ್ತದೆ. ಅಂದರೆ ಟೋಟಲ್ ಆಗಿ ನಮಗೆ ಇಳುವರಿ ಜಾಸ್ತಿ ಬರುವಂಥದ್ದು. ಅದಕ್ಕಿಂತಲೂ ಇನ್ನೊಂದು, ಪ್ರತಿ ಮರದ ಬುಡದಲ್ಲಿ, ಅಡಿಕೆ ಮರದ ಬುಡದಲ್ಲಿ ನಾವು ಒಳ್ಳೆ ಇದು ಜೀರಿಗೆ ಮೆಣಸು ಹಾಕ್ಬೋದು. ಯಾರಿಗೆ ಗೊತ್ತಿಲ್ಲ, ನಾವು ಜೀರಿಗೆ ಮೆಣಸನ್ನು ಹಾಕಿ ನಾವೇನು ಮಾಡ್ತೇವೆ ಹೇಳಿದ್ರೆ ನಾವು ಪದಾರ್ಥ ಮಾಡ್ತೇವೆ, ಅದು ಕಡ್ದು ಹಾಕ್ತೇವೆ. ನಿಜವಾಗಿ ಆಯುರ್ವೇದಿಕ್ ಮೆಡಿಸಿನ್ನಲ್ಲಿ ಜೀರಿಗೆ ಮೆಣಸು ಹೈಯೆಸ್ಟ್ ಒಂದು ಮಹತ್ವವನ್ನು ಪಡೆದಿದೆ. ನಾವು ಕೂಡ ಅಷ್ಟೇ, ಅದು ಒಣಗಿಸಿದರೆ ಅದು ಪದಾರ್ಥ ಮಾಡಿದರೆ ಅದರಲ್ಲಿ ಯಾವುದೇ ಆ್ಯಸಿಡಿಟಿ ಬರುವುದಿಲ್ಲ. ನಾವು ಇದು ಕುಮಟೆ ಮೆಣಸು ಅಥವಾ ಈ ಮೆಣಸನ್ನು ಮಾಡಿದರೆ ನಮಗೆ ಆ್ಯಸಿಡಿಟಿ ಬರ್ತದೆ, ಅದರಲ್ಲಿ ಯಾವುದೇ ಆ್ಯಸಿಡಿಟಿ ಬರುವುದಿಲ್ಲ. ಆದರೂ ನಾವು ಸೇಲ್ ಮಾಡಿದರೆ ಅದರಲ್ಲಿ ನಮಗೆ 800 ರೂಪಾಯಿ, 600 ರೂಪಾಯಿಂದ 800 ರೂಪಾಯಿ ಪರ್ ಕೆಜಿ ಜೀರಿಗೆ ಮೆಣಸಿಗೆ ಬರ್ತದೆ. ಅಂದರೆ ಟೋಟಲಾಗಿ ನಮ್ಮ 1 ಎಕರೆಯಲ್ಲಿ ಕನಿಷ್ಠ ಪಕ್ಷ 6ರಿಂದ 8 ಲಕ್ಷ ಇಳುವರಿ ತೆಗಿಲಿಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಹೇಳುವಂಥದ್ದು ಅಂದರೆ ಪ್ರತಿಯೊಬ್ಬರಿಗೆ ಎಷ್ಟು ಎಕರೆ ಜಾಗ ಇದೆ ಅಂತ ಮುಖ್ಯ ಅಲ್ಲ, ಇದ್ದ ಜಾಗವನ್ನು ನಾವು ಯಾವ ರೀತಿ ಬಳಕೆ ಮಾಡಿದ್ದೇವೆ ಅನ್ನುವುದು. ಅಂದರೆ ಈ ಸಾವಯವದಲ್ಲಿ ನಾನು ಹಾಗೆ ಹೇಳಿದೆ, ಈಗ ರೈತನ ಮಿತ್ರ ಎರೆಹುಳು. ಈಗ ನಮಗೆ ಆ ಎರೆಹುಳು ಗೊಬ್ಬರಕ್ಕಿಂತ ಉತ್ಕೃಷ್ಟವಾದ ಗೊಬ್ಬರ ಯಾವ ಸೈಂಟಿಸ್ಟ್ಗಳು ಇಷ್ಟವರೆಗೆ ಹುಡುಕಲಿಲ್ಲ. ಆದರೆ ಅದರಿಂದ ರೈತನ ಮಿತ್ರ ಅದು ಹೇಗೆ ಹೇಳಿದರೆ, ಒಂದು ಎರೆಹುಳ ಒಂದು ದಿವಸಕ್ಕೆ 8 ಅಡಿ, ಒಂದು ಸರಿಯಾದ ವ್ಯವಸ್ಥೆ ಸಿಕ್ಕಿದರೆ 20 ಅಡಿಯವರೆಗೆ ಹೋಗ್ತದೆ. ಆದರೆ 8 ಸರಿ ಮೇಲೆ ಕೆಳಗೆ ಹೋಗ್ತದೆ. ಆದರೆ ಅದು ಇಕ್ಕೆ ಹಾಕುವಾಗ ಅದರ ತೂಕದ 5 ಪಟ್ಟು ಆ ಇಕ್ಕೆಯನ್ನು ಹಾಕ್ತದೆ. ಅಂದರೆ ನಾವೀಗ ಉದಾಹರಣೆಗೆ ಒಂದು ಎಕರೆಯಲ್ಲಿ 1 kg ಎರೆಹುಳ ಇದ್ದರೆ ಒಂದು ದಿವಸಕ್ಕೆ 5 kg ಅದರ ಇಕ್ಕೆ ಬರ್ತದೆ. ಅಂದರೆ 5 kg ಬಂದರೆ ಒಂದು ತಿಂಗಳಿಗೆ 150 kg ಆಯಿತು. ಒಂದು ವರ್ಷಕ್ಕೆ 1800 kg 1 kg ಎರೆಹುಳ ಇಕ್ಕೆ ಆಗ್ತದೆ. ಆದರೆ ಲೆಕ್ಕ ಹಾಕಿ ಅದು ನಮಗೆ ರೈತನ ಒಂದು ಬೆನ್ನೆಲುಬಾಗಿ ಆಗಿದೆ. ಅದಲ್ಲದೆ ಮತ್ತೊಂದು ಏನು ಹೇಳಿದ್ರೆ ಇಂಗುವಿಕೆ. ಈಗ ಮಳೆ ಬರ್ತದೆ, ಮಳೆ ಬಂದಾಗ ಈಗೇನಾಗಿದೆ ಅಂದರೆ ರೈತ ಏನು ರಾಸಾಯನಿಕ ಹಾಕಿ ಎಲ್ಲ ಏನು ಎರೆಹುಳ ಸೂಕ್ಷ್ಮಾಣುಜೀವಿಗಳೆಲ್ಲ ಸತ್ತೋದ ಕಾರಣ ನೀರು ಬರ್ತದೆ, ಹಾಗೆ ಹೋಗ್ತದೆ, ಇಂಗುವುದಿಲ್ಲ. ಆದರೆ ನಾವು ಯಾವಾಗ ಸಾವಯವದಲ್ಲಿ ನಾವು ಕೆಲಸ ಮಾಡ್ತೀವ, ಯಾವ ಸಾವಯವದಲ್ಲಿ ನಾವು ವ್ಯವಸ್ಥೆ ಮಾಡಿದಾಗ ನೀರು ಇಂಗುವಿಕೆ ಸ್ಟಾರ್ಟ್ ಆಗ್ತದೆ. ಆ ನೀರಿನ ಸಮಸ್ಯೆ ಕೂಡ ಬರುವುದಿಲ್ಲ. ಆ ಗ್ಲೋಬಲ್ ವಾರ್ಮಿಂಗನ್ನು ಕೂಡ ತಡೆಗಟ್ಟುವಂಥ ಕೆಲಸವನ್ನು ಮಾಡ್ಬೋದು. ಅದಲ್ಲದೆ ನಮ್ಮ ಈ ಒಂದು ವ್ಯವಸ್ಥೆಗೆ, ನಮ್ಮ ದೈನಂದಿನ ಜೀವನಕ್ಕೆ ಕೂಡ ಸಾವಯವದ ಕೃಷಿ ನಮ್ಮ ಏನು ಹೆಲ್ತನ್ನು ಒಳ್ಳೆಯದು ಮಾಡ್ತದೆ. ಈಗ ನಾವು ನೋಡಿದರೆ ಹಲಸು ಬಿಟ್ಟರೆ ಬೇರೆ ಯಾವ ಐಟಮ್ ಕೂಡ ನಮಗೆ ಕೆಮಿಕಲ್ ಹಾಕದೆ ಬರುವುದಿಲ್ಲ. ಯಾಕೆಳಿದ್ರೆ ಅದನ್ನು ಪ್ರಿಸರ್ವ್ ಮಾಡಬೇಕಿದ್ರೂ ಅದಕ್ಕೆ ಏನಾದರೂ ಹಾಕಬೇಕು. ಆದ ಕಾರಣ ಹಲಸು ಒಂದು ನೋಡಿದರೆ ಮಾತ್ರ ನನಗೆ ಕಾಣುವಂಥದ್ದು. ಯಾಕೆ ಹೇಳಿದರೆ ಅದಕ್ಕೆ ಯಾವುದೇ ಕೆಮಿಕಲ್ ಆಗಲಿ ರಾಸಾಯನಿಕ ಆಗಲಿ ಸಿಂಪಡಿಸದೇ ಇರುವಂಥ ಒಂದು ವ್ಯವಸ್ಥೆ ಅಂತೇಳಿ. ಅದಕ್ಕೆ ನಾವು ಮೊದಲು ಹೇಳಿದ್ದೇವೆ, ಹೇಳ್ತಿರ್ತೇವೆ. ಹಿಂದಿನ ನಾವು ಸಣ್ಣದಿರುವಾಗ ಒಂದು ಮಲಯಾಳದಲ್ಲಿ ಹೇಳ್ತಾರೆ, ಚಕ್ಕಾಗ ಚೆಕ್ಕೆ ಟ್ಯಾಂಗಾಗ ಮಾವು ಅಂತೇಳಿ. ಅಂದರೆ ನಾವು ಹಸಿದ ಹೊಟ್ಟೆಗೆ ನಾವು ಹಲಸು ತಿಂದರೆ ಉಂಡ ಮೇಲೆ ಮಾವು ತಿನ್ನಬೇಕು ಅಂತೇಳಿ. ಅದೇ ರೀತಿ ಏನಾದರೂ ಹಲಸು ತಿಂದು ಅಜೀರ್ಣ ಆದರೆ ಅದರ ಸೊಳ್ಳೆ ಏನು ಪೆಲತರಿ ಅಂತ ಹೇಳ್ತೇವ, ಅದನ್ನು ಅಗಿದು ರಸ ಕುಡಿದ್ರೆ ನಮ್ಮ ಏನು ಹೊಟ್ಟೆ ಕ್ಲೀನ್ ಆಗ್ತದೆ. ಹಾಗೆ ಮಾವು ತಿಂದು ಏನಾದರೂ ಅಜೀರ್ಣ ಆದರೆ ನಾವು ಒಂದು ತುಂಡು ಇದು ತೆಂಗಿನಕಾಯಿ ತಿಂದರೆ ನಮಗೆ ಜೀರ್ಣ ಕ್ಲಿಯರ್ ಆಗ್ತದೆ. ಅಂದರೆ ಅಷ್ಟೊಂದು ವ್ಯವಸ್ಥೆಗಳಿವೆ. ಅದಲ್ಲದೆ ಈಗೀಗ ಎಲ್ಲ ರಿಸರ್ಚ್ ಮಾಡ್ತಿದ್ದಾರೆ. ನಾವು ಮೊದಲು ತಿಂತಿದ್ವಿ, ಯಾಕೆಂತ ಗೊತ್ತಿರಲಿಲ್ಲ, ಹಸಿವಿಗೆ ಅಂತೇಳಿ ಇದ್ವಿ. ಆದರೆ ಈಗ ಪ್ರತಿಯೊಂದು ಹಲಸಿನಿಂದ ಏನೆಲ್ಲ ಪ್ರಯೋಜನಗಳು ಇದೆ, ಅದರ ಹಲಸಿನ ಸೊಲೆಯಿಂದ ಏನೆಲ್ಲ ಮೆಡಿಸಿನ್ಗಳಿವೆ. ಅದೇ ರೀತಿ ಈ ಹುಣಸೆ ಬೀಜದಿಂದ ಏನೆಲ್ಲ ವ್ಯವಸ್ಥೆಗಳಿದೆ ಅಂತೇಳಿ ರಿಸರ್ಚ್ ಆಗ್ತಾ ಉಂಟು. ಆದರೆ ಈಗಿನ ಒಂದು ಕೃಷಿಕರ ಬದುಕು ಹಸನಾಗಲಿಕ್ಕೆ ಏನೂ ಕಷ್ಟ ಇಲ್ಲ. ಯಾಕೆ ಹೇಳಿದ್ರೆ ನಮಗೆ ಸ್ವಲ್ಪ ಮನಸ್ಸು ಮಾಡಬೇಕಷ್ಟೇ. ಅಂದರೆ ನಾವು ಏನೇ ಇದ್ದರೂ ಮನಸ್ಸು ಮಾಡಿದರೆ 100% ನಮಗೆ ಏನೂ ಮಾಡಲಿಕ್ಕೆ ಆಗ್ತದೆ. ಮನಸ್ಸು ಮಾಡದಿದ್ದರೆ ಏನೂ ಆಗುವುದಿಲ್ಲ. ಅದಕ್ಕೋಸ್ಕರ ನಾವು ಧನಾತ್ಮಕ ಚಿಂತನೆಯನ್ನು ಅಳವಡಿಸಿಕೊಂಡು ಹೋಗಬೇಕು. ಈಗ ಉದಾಹರಣೆಗೆ ಎಲ್ಲಿ ಒಂದು JC ಅವರು ಒಂದು ವ್ಯವಸ್ಥೆ ಮಾಡಿದಾಗ ಈ ಗ್ರಾಮದ ಎಲ್ಲರೂ ಇದು ನಮ್ಮ ಕಾರ್ಯಕ್ರಮ ಅಂತೇಳಿ ಬಂದಾಗ ಎಲ್ಲವೂ ಚೆಂದ ಆಗ್ತದೆ. ಆದ ಕಾರಣ ಈ ಪ್ರತಿಯೊಬ್ಬರ ಮನೆಯಲ್ಲಿ ಏನೇ ಇದ್ದರೂ ಅದಕ್ಕೆ ಮೌಲ್ಯವರ್ಧನೆ ಹೇಗೆ ಮಾಡುವಂಥದ್ದು, ಅಥವಾ ಇಲ್ಲಿ ಕೆಲವು ತುಂಬ ಮಂದಿ ಸೈಂಟಿಸ್ಟ್ಗಳಿರ್ಬೋದು, ಅಥವಾ ಅದರಲ್ಲಿ PhD ಮಾಡಿದವರು ಬಂದು ಅವರ ಅನುಭವವನ್ನು ಹೇಳ್ತಾರೆ. ಅದರ ಒಟ್ಟಿಗೆ ಅದನ್ನು ಹೇಳಿದಾಗ ನಾವು ಯಾವ ರೀತಿ ಅದನ್ನು ಬೆಳೆಸ್ಬೋದು, ಅಥವಾ ರೈತರಿಗೆ ಯಾವ ರೀತಿ ರಾಸಾಯನಿಕ ಮುಕ್ತ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು, ನಮ್ಮ ಜೀವನವನ್ನು ಹೇಗೆ ಪರಿವರ್ತನೆ ಮಾಡ್ಬೋದು ಅನ್ನೋದನ್ನು ನಮ್ಮ ರೈತರು ಅಥವಾ ಪರಿಸರದ ಜನ ನಾವೆಲ್ಲ ತಿಳ್ಕೊಂಡ್ರೆ ನಮ್ಮ ದೇಶಕ್ಕೆ ಕೊಡುವಂಥ ದೊಡ್ಡ ಒಂದು ವ್ಯವಸ್ಥೆ ಅಂತ ಇದ್ದರೆ ನಾವು ಅಲ್ಲಿ ರೈತರು. ಯಾಕೆ ಹೇಳಿದ್ರೆ ಈಗ ಪ್ರತಿಯೊಬ್ಬರು ಯೋಗ ದಿನಾಚರಣೆ ಆ ದಿನಾಚರಣೆ ಮಾಡ್ತಾರೆ. ಆದರೆ ನಾನು ಹೇಳುವಂಥದ್ದು ರೈತರಿಗೆ ಪ್ರತಿ ದಿವಸವೂ ಯೋಗವೇ. ಯಾಕೆ ಹೇಳಿದ್ರೆ 4 ಗಂಟೆಗೆ ಎದ್ದು ದನದ ಒಂದು ಹಾಲು ಹಿಂಡುವುದರಿಂದ, ದನದ ಕೆಲಸ ಮಾಡುವುದರಿಂದ ಎಲ್ಲವನ್ನು ಪ್ರೀತಿಪೂರ್ವಕವಾಗಿ ಮಾಡ್ತಾರೆ. ಆದ ಕಾರಣ ಇವತ್ತು ಯಾರೇ ಹೇಳಿದರೂ ರೈತರು ಎಲ್ಲಿ ಕೂಡ ಸೋಲಿಲ್ಲ, ಸೋಲು ಕಂಡದ್ದಿಲ್ಲ. ಯಾಕೆ ಹೇಳಿದರೆ ರೈತರಿಗಿರುವಂಥ ಒಂದು ಗೌರವ ದೇಶದಲ್ಲಿ ಯಾರಿಗೂ ಇಲ್ಲ. ಆದರೆ ಯಾವ ಬಿಸ್ನೆಸ್ ಮ್ಯಾನ್ಗಳು ಒಮ್ಮೆ ಮೇಲೆ ಹೋಗ್ತಾರೆ, ಕೆಲವು ಹೋಗ್ತಾರೆ. ಆದರೆ ರೈತರ ಬದುಕು ಯಾವತ್ತೂ ಅವರು ಕಷ್ಟಪಟ್ಟಿರ್ಬೋದು, ಆದರೆ ಅವರಿಗಿರುವಂಥ ಒಂದು ಗೌರವ ಎಲ್ಲ ಕಡೆ ಇದೆ ಅಂತ ನನಗೆ ಒಂದು ಭಾವನೆ. ಯಾಕೆ ಹೇಳಿದರೆ ಪ್ರತಿಯೊಂದು ಕಡೆ ಕೂಡ ನಾನು ಹೋದಾಗ ಆ ರೈತರ ಮೌಲ್ಯವರ್ಧನೆ ಇರ್ಬೋದು. ಈಗ ಅಡಿಕೆಯಲ್ಲಿ ಈಗ ಒಮ್ಮೆ ಬಂತು ಅಡಿಕೆ ಕ್ಯಾನ್ಸರ್ ಕಾರಕ ಅಂತೇಳಿ. ಯಾಕೆ ಬಂತಂತೇಳಿದರೆ ಆ ಅಡಿಕೆ ನೋಡಿ, ಒಂದು ಅವರು ರಾಸಾಯನಿಕ ಹಾಕಿದ ಅಡಿಕೆಯನ್ನು ಕೊಂಡೋದ್ರು, ಮತ್ತೆ ಅದು ಪ್ರಿಸರ್ವ್ ಇಡಲಿಕ್ಕೆ ಅದಕ್ಕೆ ಮಾತ್ರೆಗಳನ್ನು ಹಾಕಿದರು, ಆ ಅಡಿಕೆಯನ್ನು ಕೊಂಡೋಗಿ ಟೆಸ್ಟಿಗೆ ಕಳಿಸಿದರು. ಅದೇ ನೋಡಿ ನೀವು ಸಾವಯವದಲ್ಲಿ ಮಾಡಿ ನೀವು ಅದಕ್ಕೆ ಕರ್ಪೂರವ ಏನಾದ ಅಥವಾ ಇದು ಸಾರಿಗಿಡ್ತಾರಲ್ಲ, ಸಾರಿಗೆ ಹಾಲಾಗದಕ್ಕೆ ಪರಿಮಳ ಬರಲಿಕ್ಕೆ ಇರ್ತಾರಲ್ಲ ಸರ್, ಯಾವುದು? ಹೌದು, ಅದು ಅದನ್ನು ಇಟ್ಟರೆ ಏನಾಗುವುದಿಲ್ಲ. ಆದರೆ ಅದು ಇಟ್ಟ ಕೂಡಲೇ ಅದು ಪುರ್ಕಾಯಿ ಅಂತ ಹೇಳ್ತಾರಲ್ಲ, ಪುರ್ಕಾಯಿ ಅದನ್ನು ಇಟ್ಟರೆ ಹಾಲಾಗುವುದಿಲ್ಲ. ಅದರಲ್ಲಿ ನೀವು ಅದು ಟೆಸ್ಟ್ ಮಾಡಿ, ಆ್ಯಕ್ಚುಲಿ ಅದು ಕೂಡ ಆರೋಗ್ಯ ಕಾರಕ, ಆರೋಗ್ಯ ಮಾರಕ ಅಲ್ಲ. ಹಾಗೆ ಪ್ರತಿಯೊಂದು ಐಟಮ್ ಕೂಡ ಅಷ್ಟೇ, ನಮ್ಮ ಕೃಷಿ ಇರ್ಬೋದು, ಕೃಷಿಯಲ್ಲಿ ಬರುವಂಥ ಎಲ್ಲ ಇವನ್ ನಾವು ಅದರ ಸೊಲೆ ಕೂಡ ಪೆಲತರಿ ಅಂತ ಹೇಳಿದ್ರೆ ಏನು ಬೀಜ ಹೇಳ್ತೇವೆ, ಆ ಬೀಜದಲ್ಲಿ ಕೂಡ ಎಲ್ಲಿಯವರೆಗೆ ಹೇಳಿದರೆ ನಮಗೆ ಕಿಡ್ನಿಗೆ ಅಥವಾ ಸ್ಟಮಕಿಗೆ ಬೇಕಂತ ಕೆಲವು ವ್ಯವಸ್ಥೆಗಳದು ವ್ಯವಸ್ಥೆ ಮಾಡ್ತದೆ. ಅಂಥ ನಿಟ್ಟಿನಲ್ಲಿ ಅದನ್ನು ಕಾಂತರಾಜ್ ಅವರು ಹೇಳ್ತಾರೆ ಯಾವ ರೀತಿ ಅಂತೇಳಿ. ನಾವು ಪ್ರತಿಯೊಂದು ವ್ಯವಸ್ಥೆಯಲ್ಲಿ ಮೌಲ್ಯವರ್ಧನೆ ಮಾಡಿದರೆ, ಆದರೆ ಅದು ಸಾವಯವವಾಗಿ ಆಗಿದ್ದಾಗ ಜನರಿಗೆ ರೋಗಗಳು ಕಡಿಮೆ ಆಗ್ತದೆ. ಅಂದರೆ ರೋಗಗಳು ಯಾವಾಗ ಕಡಿಮೆ ಆಗ್ತದೆ, ಈಗ ನಾವು ನೋಡಿರ್ಬೋದು ಎಲ್ಲ ಕಡೆ ಹಾಸ್ಪಿಟಲ್ ಜಾಸ್ತಿ ಆಗ್ತಾ ಉಂಟು. ನಮ್ಮ ಒಂದು ಏನು ಜೀವನದಲ್ಲಿ ದುಡಿಯುತ್ತೇವ ಅದರ 25 to 50% ನಾವು ಹಾಸ್ಪಿಟಲ್ಗೆ ಹಾಕ್ತೇವೆ. ಆದ ಕಾರಣ ಅದು ಏಕೆ ಬರ್ತದೆ ಅಂತ ಹೇಳಿದರೆ ನಾವು ತಿನ್ನುವ ಆಹಾರದಲ್ಲಿ, ಈ ಆಹಾರ ಅಂತ ಹೇಳಿದರೆ ನಾವು ಪ್ರತಿಯೊಂದು ವಿಚಾರವನ್ನು ಕೂಡ ಅಷ್ಟೇ ಎಲ್ಲ ರಾಸಾಯನಿಕ ಹಾಕೋದು. ಈ ಒಂದು ನಾವು ತರಕಾರಿ ಮಾಡಿದರೂ ಅಷ್ಟೇ ಅದಕ್ಕೆ ಫಸ್ಟಿಗೆ ಹುಳ ಬೀಳ್ತದೆ ಅಂತೇಳಿ ರಾಸಾಯನಿಕ ಹಾಕಿ ಇದ್ದ ಪೆಸ್ಟಿಸೈಡ್ಸ್ ಹಾಕಿ ನಾವು ಅದನ್ನು ಅಂಗಡಿಗೆ ಕೊಡ್ತೇವೆ. ಅದು ತಿನ್ನುವುದು ನಮ್ಮ ಸನ್ಮಿತ್ರರು. ಅವಾಗ ಇಮಿಡಿಯೇಟಾಗಿ ಕೆಲವರಿಗೂ ಕ್ಯಾನ್ಸರ್ ಇರ್ಬೋದು, ಇನ್ನೊಂದಾಗಿ ಎಲ್ಲವೂ ಬರ್ತದೆ. ನಾನು ಹೇಳುವಂಥದ್ದು ತುಂಬ ಸಾವಯವದಲ್ಲಿ ಕಳೆನಾಶಕವನ್ನು ಮಾಡಲಿಕ್ಕಾಗ್ತದೆ, ಗೋಮೂತ್ರದಲ್ಲೂ ಮಾಡಲಿಕ್ಕಾಗ್ತದೆ. ಅದಲ್ಲದೆ ನಮ್ಮ ತ್ಯಾಜ್ಯಗಳಿಂದ ಯಾವುದು ದನಗಳು ತಿನ್ನದಂಥ ಕೆಲವು ಸೊಪ್ಪುಗಳಿವೆ ಅದನ್ನು ಹಾಕಿ ಕಳೆನಾಶಕವನ್ನು ಮಾಡಲಿಕ್ಕಾಗ್ತದೆ. ಆದ ಕಾರಣ ನಮ್ಮ ರಾಸಾಯನಿಕದಿಂದ ಮಾತ್ರ ನಮ್ಮ ಬದುಕು ಅಲ್ಲ, ನಾವು ರಾಸಾಯನಿಕದಿಂದ ಹೆಚ್ಚಾಗಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಈಗಲೇ ನಮಗೆ ಫಾರಿನ್ ಕಂಟ್ರಿಯಲ್ಲಿ ಗೊತ್ತಿರ್ಬೋದು, ಇನ್ನು ಮುಂದೆ ಯಾವುದೇ ಇದ್ದರೆ ನಮ್ಮ ಸಂತಾನ ಹರಣ ಕೂಡ ಈ ಅಭಿವೃದ್ಧಿ ಕಡಿಮೆ ಆಗುವುದಿಲ್ಲ ಅಂತೇಳಿ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಅಂದರೆ ಇದಕ್ಕೆಲ್ಲ ಕಾರಣ ಅಂತೇಳಿ ನಾವು ತೆಗೊಳ್ಳುವಂಥ ಫುಡ್ಡು. ಆದ ಕಾರಣ ನಮ್ಮ ಮುಂದಿನ ಒಂದು ಜೀವನ, ನಮ್ಮ ಮುಂದಿನ ಒಂದು ವ್ಯವಸ್ಥೆ, ನಮ್ಮ ಮುಂದಿನ ದೇಶ, ನಮ್ಮ ಪೀಳಿಗೆ ಅಥವಾ ಒಳ್ಳೆಯದಾಗಬೇಕಿದ್ರೆ ನಾವು ಸಂಪೂರ್ಣ ರಾಸಾಯನಿಕ ಮುಕ್ತದೊಟ್ಟಿಗೆ ನಮ್ಮ ಸುಸ್ಥಿರ ಸಮಾಜವನ್ನು ಮಾಡಬೇಕು. ಯಾಕೆ ಹೇಳಿದ್ರೆ ಈಗಿನ ಒಂದು ಖರ್ಚು ಕೂಡ ಅಷ್ಟೇ, ನಮ್ಮ ಮಕ್ಕಳು ನಾವು ಎಲ್ಲರೂ ಕೆಲಸ ಮಾಡುವುದು ಯಾಕೆ ಹೇಳಿದ್ರೆ ನಮ್ಮ ಮಕ್ಕಳೊಂದು ಸದೃಢವಂತರಾಗಿರಬೇಕು, ಅವರು ಸಂಸ್ಕಾರಯುತರಾಗಿರಬೇಕು, ಒಳ್ಳೆಯ ಒಂದು ಜವಾಬ್ದಾರಿಯನ್ನು ನಿಭಾಯಿಸಬೇಕಂತ ಹೇಳಿದರೆ ಅವರಿಗೂ ಕೂಡ ನಾವು ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡುವಲ್ಲಿ ಅಥವಾ ಈ ಒಂದು ಇಂಥ ಇಂಥ ಕಾರ್ಯಕ್ರಮಗಳಿಗೆ ಎಲ್ಲರನ್ನೂ ಕರ್ಕೊಂಡು ಅವರಿಗೆ ತೋರಿಸುವಂಥ ಕೆಲಸ ಇರ್ಬೋದು, ಅಥವಾ ಮೌಲ್ಯವರ್ಧನೆ ಆಗುವಂಥ ಯಾವ ರೀತಿ ಅವರು ಮಾಡ್ತಾರೆ ಅದನ್ನು ನಾವು ಅಳವಡಿಸಿದರೆ ಏನೆಲ್ಲ ಆಗ್ಬೋದು, ಈ ಎರೆಹುಳ ಗೊಬ್ಬರ ಇರ್ಬೋದು ಅಥವಾ ಈ ಸಾವಯವ ತ್ಯಾಜ್ಯಗಳಿರ್ಬೋದು, ಅದನ್ನು ವ್ಯವಸ್ಥೆ ಮಾಡಿ ನಾವು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಹೇಗೆ ತೆಗೆಯುವಂಥದ್ದು ಅಂತ ಮಾಡಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಇಡೀ ಒಂದು ರೈತಾಪಿ ವರ್ಗ ಒಂದು ಶ್ರೀಮಂತ ವರ್ಗಕ್ಕೆ ಸೇರಲಿಕ್ಕೆ ಸಾಧ್ಯ ಉಂಟಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಗುರುದೇವ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.